ಮತ್ತೇನಂದ್ರೆ ರೋಡ್ ಫುಲ್.
ಮುಂಗಾರು ಮಳೆ ಒಂದು ಸಾಂಗ್ ಕೂಡ ಶೂಟಿಂಗ್ ಹನ್ನೆರಡು ಗಂಟೆ ಹನ್ನೆರಡುವರೆ ಸುಮಾರಲ್ಲೂ ಇದೇ ದೇವಸ್ಥಾನದಲ್ಲಿ ಒಂದು ಸೀರಿಯಲ್ ಮಾಡಿದ್ರು. ಇನ್ನ ನಂದಿನಿ ಅಂತ ಒಂದು ಸೀರಿಯಲ್ ಮಾಡಿದ್ರು. ಸಬ್ಸ್ಕ್ರೈಬರ್ ಕೂಡ ಸಿಕ್ಕಿದ್ರು ಭಟ್ಕಳದವರು.
ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ, ಇವತ್ತು ಶುಕ್ರವಾರ, ಗಂಟೆ ಸುಮಾರು ಒಂಬತ್ತು ಮುಕ್ಕಾಲ್ ಆಗ್ತಾ ಇದೆ. ವ್ಲಾಗನ್ನ ಇವಾಗ ಶುರು ಮಾಡ್ತಾ ಇದ್ದೀನಿ. ವಿಡಿಯೋ ಟೈಟಲ್ ನೋಡ್ತಾ ಇದ್ದ ಹಾಗಲೇ ನಿಮಗೆ ಗೊತ್ತಾಗಿರತ್ತೆ ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ. ಇವತ್ತು vadanbailu padmavati ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಎಷ್ಟು ಅವರ್ ಜರ್ನಿ ರೀ? ಹೊನ್ನಾವರ ಟು ವಡಂಬೈಲು.
ಎರಡೂವರೆ ತಾಸು. ಒಂಬತ್ತುವರೆಗೆ ಬಿಟ್ಟಿದ್ರಲ್ಲ ನಾವು.
ಹಾ, ಎರಡೂವರೆ ಗಂಟೆ ಜರ್ನಿ ಹೊನ್ನಾವರದಿಂದ ವಡಂಬೈಲಿಗೆ ಹೋಗೋದಕ್ಕೆ ಆಯ್ತಾ. ಹ್ಮ್ ಏನಂತಂದ್ರೆ ಘಾಟ್ ಸೆಕ್ಷನ್ ಅಲ್ಲಿ ಹೋಗ್ಬೇಕಲ್ವಾ, ಹಾಗಾಗಿ ಸ್ವಲ್ಪ ಲೇಟ್ ಆಗ್ತದೆ. ತುಂಬಾ ದಿನಗಳಿಂದ ಇನ್ನೊಮ್ಮೆ ಹೋಗ್ ಬರ್ಬೇಕಂತ ಆಸೆ ಇತ್ತು ನಮ್ಗೆ. ತುಂಬಾ ಜನ ಹೊಸದಾಗಿ ನನ್ನ ಚಾನಲ್ ನೋಡೋರು ಹೇಳ್ತಾರೆ, ವಿದ್ಯಾ ಅವರೇ ಒಮ್ಮೆ ಹೋಗ್ ಬನ್ನಿ vadanbailu padmavati ದೇವಸ್ಥಾನಕ್ಕೆ ಅಂತ. ನಾನು ಹೋಗ್ತಾ ಇರೋದು ಇದು ನಾಲ್ಕನೇ ಬಾರಿಗೆ ಆಯ್ತಾ, ನಾಲ್ಕನೇ ಬಾರಿಗ ಹ್ಮ್ ಹ್ಮ್ ಹಾ ಇದು ನಾಲ್ಕನೇ ಬಾರಿಗೆ ನಾನು ಹೋಗ್ತಾ ಇರೋದು ದೇವಸ್ಥಾನಕ್ಕೆ.
ಹ್ಮ್
ತುಂಬಾ ದಿನದಿಂದ ಹೋಗ್ಬೇಕಂತ ಅನ್ಕೊಳ್ತಾ ಇದ್ವಿ, ಆದ್ರೆ ಹ್ಮ್ ಇವತ್ತು ಹೋಗುವ ನಾಳೆ ಹೋಗುವ ಅಂತ ಹೀಗೆ ಮುಂದೂಡ್ತಾನೆ ಇದ್ವಿ. ಇವತ್ತು ಕೂಡ ಅಂದ್ರೆ ನಿನ್ನೆ ಮದ್ವೆ ಇತ್ತಲ್ವಾ ಓನರ್ ಮಗಂದು, ಇವತ್ತು ಸತ್ಯನಾರಾಯಣ ಪೂಜೆ ಇತ್ತು, ಇನ್ವೈಟ್ ಮಾಡಿದ್ರು ಇವರಿಗೆ. ದೇವಸ್ಥಾನಕ್ಕೆ ಹೋಗೋದು ಮೊದ್ಲೇ ಡಿಸೈಡ್ ಮಾಡಿದ್ವಿ ನಾವು, ಹಾಗಾಗಿ ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಡುವ. ಸಂಜೆ ಹೇಗೋ ಇವರು ಶಾಪ್ ಹತ್ರ ಹೋಗ್ತಾರೆ, ಅಲ್ಲಿ ಹೋಗಿ ಬರ್ತಾರೆ ಅಲ್ವಾ.
ಹ್ಮ್
ಹ್ಮ್ ಹ್ಮ್ ಸಾನು ಪಾಪು ಸ್ಕೂಲಿಗೆ ಹೊರಟಿದ ನಂತರ ನಾವು ಹೊರಟಿರೋದು. ನಾನು ಹಾಕಿದ ಕುರ್ತಾ ಬಂದು ಇದು ಖುಷಿ ಸೆಲೆಕ್ಷನ್ ಅವರು ಕೊಟ್ಟಿದ್ದು, ಆಲಿಯಾ ಕಟ್ ಕುರ್ತಾ ಇದು. ಚೆನ್ನಾಗಿದೆ ಕುರ್ತಾ ಮಾತ್ರ. ಅಂದ್ರೆ ತರ್ತಾ ಸ್ವಲ್ಪ ತೆಳ್ಳ ಇದೆ ಅಂತ ಅನ್ಸಿತ್ತು. ನಾನು ನೀರಿಗೆ ಹಾಕಿದ್ದೆ, ವಾಶ್ ಮಾಡಿದ್ದೆ. ವಾಶ್ ಮಾಡಿದ ನಂತರ ಬಟ್ಟೆ ದಪ್ಪ ಆಗಿದೆ. ಕೆಲವೊಂದು ಕ್ಲಾತ್ಗಳು ಹಾಗೇನೆ, ಅಂದ್ರೆ ತರ್ತಾ ಸ್ವಲ್ಪ ತೆಳ್ಳ ಇದೆ ಅಂತ ಅನ್ಸುತ್ತೆ, ನೀರಿಗೆ ಹಾಕಿದ ನಂತರ ಸ್ವಲ್ಪ ದಪ್ಪ ಆಗ್ತದೆ.
ಹ್ಮ್
ಇದು ಚೆನ್ನಾಗಿದೆ ಕುರ್ತಾ, ಆಲಿಯಾ ಕಟ್ ಕುರ್ತಾ ಆಯ್ತಾ. ಮತ್ತೆ ನೀವು ಆನ್ಲೈನ್ ಅಲ್ಲಿ ತಗೊಂಡಿದ್ರ ಲಿಂಕ್ ಕೊಡಿ ವಿದ್ಯಾ ಅಂತ ಕೇಳ್ತೀರಿ, ಹಾಗಾಗಿ ಒಮ್ಮೆ ಹೇಳ್ದೆ ಆಫ್ಲೈನ್ ಅಲ್ಲಿ ತಗೊಂಡಿದ್ದು. ತಗೊಂಡಿದ್ದು ಅನ್ನೋದಕ್ಕಿಂತ ನನ್ಗೆ ಕೊಟ್ಟಿದ್ದು, ವಿಡಿಯೋ ಮಾಡಿದ್ವಿ ಅಲ್ವಾ, ಅವಾಗ ಕೊಟ್ಟಿದ್ದಂತಹ ಕುರ್ತಾ ಇದು. ಇದರಲ್ಲಿ ತುಂಬಾ ಕಲರ್ಸ್ ಇತ್ತು, ಪಿಂಕು ಎಲ್ಲ ಕಲರ್ಸ್ ಇದೆ.
ಹ್ಮ್
ನಮ್ಮ ಆಯಿಗೆ ತುಂಬಾ ಇಷ್ಟ ಆಗಿದೆ ಕುರ್ತಾ. ಅತ್ತೆ ತಂದಾಗ್ಲೂ ಕೂಡ ಹೇಳಿದ್ರು ಚೆನ್ನಾಗಿದೆ ಚೆನ್ನಾಗಿದೆ ಅಂತ. ನನ್ಗೇನು ಅಂದ್ರೆ ಹೇಳ್ಕೊಳ್ಳೋಷ್ಟು ಇಷ್ಟ ಆಗಿರ್ಲಿಲ್ಲ. ಆಮೇಲೆ ಇವತ್ತು ಕೂಡ ಹೇಳ್ತಾ ಇದ್ರು ಕುರ್ತಾ ತುಂಬಾ ಚೆನ್ನಾಗಿದೆ ಅಂತ, ಅಲ್ವಾ ರೀ?
ಹ್ಮ್
ಹ್ಮ್ ಇವಾಗ ಎಲ್ಲಿ ಬಂದ್ವಿ? ಹಡಿನ್ಬಾಳ್ ಹತ್ತತ್ರ ಇದ್ವಿ. ಹಡಿನ್ಬಾಳ್ ಹಡಿನ್ಬಾಳ್ ಬ್ರಿಡ್ಜ್ ಇದು. ಹ್ಮ್
ನಾವಿವಾಗ ಹತ್ತತ್ರ ಸಂಶಿ ಹ್ಯಾಂಗಿಂಗ್ ಬ್ರಿಡ್ಜ್ ಇದೆ ಅಲ್ವಾ, ಅಲ್ಲಿದ್ದೀವಿ. ಇಲ್ಲಿ ಏನು ಆ, ನಿರ್ಮಾಣ ಮಾಡ್ತಾ ಇದ್ದಾರೆ, ಏನು ಅಂತ ನಮ್ಗೆ ಗೊತ್ತಾಗಿಲ್ಲ. ನಾವು ಮತ್ತೆ ಗಾಡಿನ ನಿಲ್ಸೋದಕ್ ಹೋಗ್ಲಿಲ್ಲ. ಬರ್ತಾ ನೋಡೋಣ, ಹ್ಮ್ ದೇವಸ್ಥಾನಕ್ ಮೊದ್ಲಿಗೆ ಹೋಗೋಣ ಅಂತ ಹೊರಟ್ವಿ. ಹಾಗೇನೆ
ಯಾವ ಪ್ಲೇಸ್ ರೀ ಇದು?
ಗೇರ್ಸೊಪ್ಪ.
ಗೇರ್ಸೊಪ್ಪ. ಹೊನ್ನಾವರದಿಂದ ಗೇರ್ಸೊಪ್ಪ ನಲ್ವತ್ತೈದು ನಿಮಿಷನಾ?
ಹ್ಞೂ.
ಈ ಪ್ಲೇಸ್ ಬಂದು ಗೇರ್ಸೊಪ್ಪ. ಹೊನ್ನಾವರದಿಂದ ಗೇರ್ಸೊಪ್ಪ ಒಂದು ನಲ್ವತ್ತೈದು ನಿಮಿಷ. ಚೆನ್ನಾಗಿದೆ. ಈ ರೋಡ್ ಹೇಗೆ ಗೊತ್ತಾ, ಫುಲ್ ಕಾಡು.
ತಿರುಮುರು ರಸ್ತೆ.
ಹಾ, ತಿರುಮುರು ರಸ್ತೆ.
ಐವತ್ತು ಅರವತ್ತರಲ್ಲಿ ಹೋಗೋದು, ಸ್ಪೀಡ್ ಹೋಗ್ಲಿಕ್ಕೆ ಆಗೋದಿಲ್ಲ.
ಹೌದು. ಮತ್ತೇನಂದ್ರೆ ರೋಡ್ ಫುಲ್ ದನಗಳು, ನಾಯಿ ಇಂಥದ್ದೇ.
ನಾಯಿ.
ಮತ್ತೆ ಈ ರೂಟಲ್ಲಿ ಮಂಗಗಳು ಜಾಸ್ತಿ.
ಹಾಂ.
ತುಂಬಾ ಹುಷಾರಾಗಿ ಡ್ರೈವ್ ಮಾಡಬೇಕು. ವಾತಾವರಣ ಮಾತ್ರ ತಣ್ಣಗಿದೆ, ಎ ಸಿ ಬೇಕಂತ ಇಲ್ಲ ಈ ರೂಟಲ್ಲಿ ಹೋಗುವಾಗ.
ಹ್ಞೂ, ಹೌದು. ಇದು ಗೇರ್ಸೊಪ್ಪ ಸರ್ಕಲ್. ಅಂದರೆ ಈಗ ಹೋದರೆ ಹನುಮಂತ ದೇವಸ್ಥಾನ,
ಹೀಗೆ ಹೋದ್ರೆ ಏನ್ ಹೇಳ್ತಾರೆ, ಬಂಗಾರಮಕ್ಕಿ ದೇವಸ್ಥಾನ.
ಬಂಗಾರಮುಖಿ ದೇವಸ್ಥಾನ.
ಬಂಗಾರಮಕ್ಕಿ ಮುಂಚೆಗಿಂತೆಲ್ಲ ಎಷ್ಟೋ ಸುಧಾರಿಸಿದಲ್ಲ ರೀ.
ಹೌದು.
ಮುಂಚೆ ಎಲ್ಲ ಅಂದ್ರೆ ಅಂಗಡಿ ಎಲ್ಲ ಅಷ್ಟೇ ಇರ್ಲಿಲ್ಲ.
ಹಾಂ, ಈ ಕಡೆ ಮುಂದೋದ್ರೆ ಜೈನ್ ಬಸ್ತಿ
ಹ್ಮ್ ಜೈನ್ ಬಸ್ತಿಗೆ ಹೋಗಿದ್ರಲ್ಲ ನಾವು ಒಂದಿನ.
ಡ್ಯಾಮ್. ಹ್ಞೂ, ಜೈನ್ ಬಸ್ತಿ ಹೋಗಿದ್ರೆ ಡ್ಯಾಮ್ ಎಲ್ಲ ಸಿಗ್ತದಲ್ಲ.
ಹ್ಮ್ ಆದ್ರೆ ವಿಡಿಯೋ ಮಾಡೋದಕ್ಕೆಲ್ಲ ಪರ್ಮಿಷನ್ ಕೊಡೋದಿಲ್ಲ ಜೈನ್ ಬಸ್ತಿಗೆ ಹೋದಾಗ.
ಹ್ಞೂ.
ಮತ್ತೆ ಇವಾಗ ಅಲ್ಲಿ ಬ್ರಿಡ್ಜ್ ಮೇಲೆಲ್ಲ ನಿಂತ್ಕೊಳ್ಳೋದಕ್ಕೆ ಕೊಡ್ತಿರ್ಲಿಲ್ಲ ಅಲ್ವಾ ಅಲ್ಲಿ?
ಹಾಂ,
ಇದ್ ಬಂದು ಜೋಗ ಹೋಗುವಂತಹ ರೂಟು. ಹೊನ್ನಾವರ ಟು ಬ್ಯಾಂಗ್ಳೂರ್ ಬಸ್ಸು ಕೂಡ ಇದೇ ರೂಟಲ್ಲಿ ಹೋಗೋದು. ಇಲ್ಲಿ ಬಂಗಾರ ಕುಸುಮ ಫಾಲ್ಸ್ ಕೂಡ ಸಿಗತ್ತೆ. ಹಾಗೆ ಮುಂದೆ ಜೋಗ್ ಫಾಲ್ಸ್ ಇದೆ. ನೀವು ಮತ್ತೆ ಕೇಳಬಹುದು, ವಡನಬೈಲು ಪದ್ಮಾವತಿ ದೇವಸ್ಥಾನಕ್ಕೆ ಹೋಗೋದಕ್ಕೆ ಬಸ್ಸಿನ ವ್ಯವಸ್ಥೆ ಇದೆಯಾ ವಿದ್ಯಾ ಅಂತ. ಡೈರೆಕ್ಟ್ ಬಸ್ ಇಲ್ಲ. ನೀವು ಜೋಗ್ ಫಾಲ್ಸ್ ವರೆಗೂನು ಹೋಗ್ಬಿಟ್ಟು ಅಲ್ಲಿಂದ ಆಟೋ ಏನಾದ್ರೂ ಹಿಡ್ಕೊಂಡು ಹೋಗ್ಬೇಕು. ಜೋಗ್ ಫಾಲ್ಸಿಗೆ ಬಸ್ ಇದೆ, ಎಲ್ಲಾ ಊರಿಂದನೂ ಸಾಮಾನ್ಯವಾಗಿ ಬಸ್ ಹೋಗತ್ತೆ. ಇವಾಗ ನಾವು ಜೋಗ ಹತ್ತತ್ರ ಇದೀವಿ. ಇಲ್ಲಿ ಮುಂಗಾರು ಮಳೆ ಒಂದು ಸಾಂಗ್ ಕೂಡ ಶೂಟಿಂಗ್ ಆಗಿದೆ ಈ ಪ್ಲೇಸ್ ಅಲ್ಲಿ. ಇದ್ ಬಂದು ಜೋಗ ಎಂಟ್ರೆನ್ಸ್ ಆಯ್ತಾ. ಹಾಗೆ ಮೇಲ್ಗಡೆ ಒಂದು ರೂಟ್ ಹೋಗಿದೆ ಅಲ್ವಾ, ಅಲ್ಲಿಂದ ಹೋಗ್ಬೇಕು. ಜೋಗದಿಂದ ಒಂದು ಹಾಫ್ ಅನ್ ಅವರ್ ಅಂತ ಅನ್ಕೊಂಡಿದೀನಿ ನಾನು. ಹಾಗೇನೆ ಸಾಕಷ್ಟು ಬಸ್ಗಳು ನಿಂತಿದೆ, ಎಲ್ಲ ಮಕ್ಕಳು ಪ್ರವಾಸಕ್ಕೆ ಬಂದಿರೋದು. ಇವಾಗ ಜೋಗ್ ಫಾಲ್ಸ್ ಅಲ್ಲಿ ಹೇಳ್ಕೊಳ್ಳುವಷ್ಟು ನೀರ್ ಇರೋದಿಲ್ಲ, ಮಳೆಗಾಲದಲ್ಲಿ ನೀರ್ ಇರತ್ತಲ್ವಾ ಅಷ್ಟಿರೋದಿಲ್ಲ. ಇವಾಗ ನಾವು ಚೆಕ್ ಪೋಸ್ಟ್ ಹತ್ರ ಇದೀವಿ. ಇಲ್ಲಿ ವಾಹನ ನಿಲ್ಸ್ಬಿಟ್ಟು ನಾವು ಅವರಿಗೆ ಆಧಾರ ಕಾರ್ಡ್ ಎಲ್ಲ ತೋರ್ಸ್ಬೇಕಾಗತ್ತೆ ಸೆಕ್ಯೂರಿಟಿಗೋಸ್ಕರ. ಯಾಕೆಂತಂದ್ರೆ ಇಲ್ಲಿ ಡ್ಯಾಮ್ ಇರೋದ್ರಿಂದ.
ಚಿಕ್ಕ ಬ್ರೇಕು.
ಚೆಕ್ ಪೋಸ್ಟ್ ಅನ್ನ ದಾಟಿ ಬಂದ್ವಿ. ಹನ್ನೊಂದು ಗಂಟೆ ಆದ್ರೂ ಇಲ್ಲಿ ಬಿಸಿಲಿಲ್ಲ ಅಲ್ವಾ?
ಹ್ಮ್ ಹ್ಮ್.
ನಮ್ ಕಡೆ ಎಲ್ಲ ಆದ್ರೆ ಹನ್ನೊಂದು ಗಂಟೆ ಬಿಸಿಲನ್ನ ತಗೊಳ್ಳೋದಕ್ಕಾಗೋದಿಲ್ಲ. ವಾತಾವರಣ ನೋಡಿ ಹೇಗಿದೆ ಅಂತ. ನಮ್ ಕಡೆ ಎಲ್ಲ ಏಳ್ ಗಂಟೆಗೆಲ್ಲ ಇರತ್ತಲ್ವಾ, ಆ ತರ ವಾತಾವರಣ ಇದೆ.
ಹೌದು.
ಬೆಳಿ ಬೆಳಿಗ್ಗೆ ಏಳ್ ಗಂಟೆ ವಾತಾವರಣ ಹಾಗಿದೆ. ಫುಲ್ ಚಳಿ ಚಳಿ, ಕೋಲ್ಡು ಅಲ್ಲ?
ಹೌದು, ಮಸ್ತ್ ಮಸ್ತ್ ಏರಿಯಾ ಮಾತ್ರ.
ಚಳಿಗಾಲಕ್ಕೆ ಹೆಂಗಿರ್ಬೋದು ಇಲ್ಲಿ? ಮಸ್ತ್ ಏರಿಯಾ ಮಾತ್ರ ಸಖತ್ತಾಗಿದೆ.
ಖುಷಿ ಆಯ್ತು. ಬಿಸಿಲೇ ಇಲ್ಲ.
ಬಿಸಿಲೇ ಇಲ್ಲ ಇಲ್ಲಿ. ಹನ್ನೊಂದು ಕಾಲು, ಹನ್ನೊಂದು ಕಾಲ್ಗಿನ್ನ ಐದು ನಿಮಿಷ ಇದೆ ನೋಡಿ.
ಹ್ಮ್.
ಆದ್ರೂ ಚೂರು ಬಿಸಿಲಿಲ್ಲ. ನಾವು ಎಲ್ಲಿ ರೀ, ಎಲ್ಲಿಗೆ ಬಂದಿದ ನಂತರ ಬಿಸಿಲಿಲ್ಲ? ಅಲ್ಲಿ ಗೇರ್ಸೊಪ್ಪದಿಂದ ಸ್ಟಾರ್ಟ್ ಅಲ್ಲ?
ಗೇರ್ಸೊಪ್ಪ ಸ್ಟಾರ್ಟ್.
ಗೇರ್ಸೊಪ್ಪದಿಂದನೇ ಸ್ಟಾರ್ಟ್. ಫುಲ್ ಇದೇ ತರ ಚೆನ್ನಾಗಿದೆ ವಾತಾವರಣ.
ಓಲ್ಡ್ ಏರಿಯಾ ವಾರಕ್ಕೊಂದ್ಸರ್ತಿ ಇಲ್ಲಿ ಬರುವ ಅನ್ಸ್ತದಲ್ಲ, ಬೇಸಿಗೆಗಾಲದಲ್ಲೆಲ್ಲ ಹೆಂಗಿರ್ಬೋದು.
ಹಾ, ಬೇಸಿಗೆಗಾಲಕ್ಕೆ ಆರಾಮ್ ಇಲ್ಲಿ, ಸೆಕೆನೇ ಆಗ್ಲಿಕ್ಕಿಲ್ಲ.
ಹ್ಮ್.
ಇಲ್ಲಿ ಸ್ವಲ್ಪ ರಸ್ತೆ ವ್ಯವಸ್ಥೆ ಅಷ್ಟೊಂದು ಸರಿಯಾಗಿ ಇಲ್ಲ, ಸ್ವಲ್ಪ ನಿಧಾನಕ್ಕೆ ಹೋಗ್ಬೇಕು. ನಾವಿವಾಗ ದೇವಸ್ಥಾನದ ಹತ್ರ ಇದೀವಿ. ಎಷ್ಟೊಂದು ಗಾಡಿಗಳು ಪಾರ್ಕಿಂಗ್ ಆಗಿದೆ ಅಂತ ನೀವು ನೋಡಬಹುದು. ವೀಕ್ ಡೇಸ್ಗಿಂತಲೂ ವೀಕೆಂಡ್ ಅಲ್ಲಿ ತುಂಬಾ ಜನ ಇರ್ತಾರೆ. ದೇವರ ದರ್ಶನಕ್ಕೆ ಸಿಕ್ಕಾಪಟ್ಟೆ ಜನ ಬರ್ತಾರೆ. ವೀಕೆಂಡ್ ಅಲ್ಲಿ ಹೇಳ್ಕೊಳ್ಳುವಷ್ಟು ಜನ ಇರೋದಿಲ್ಲ ಸ್ನೇಹಿತರೆ. ಅಂದ್ರೆ ಆರಾಮಾಗಿ ದರ್ಶನ ಮಾಡ್ಕೊಂಡು ಹೋಗ್ಬಹುದು. ಆದ್ರೂನು ಹನ್ನೆರಡು ಗಂಟೆ ಹನ್ನೆರಡುವರೆ ಸುಮಾರೆಲ್ಲ ತುಂಬಾ ಜನ ಬರ್ತಾರೆ. ಹೊರಗಡೆಯಿಂದೆಲ್ಲ ತುಂಬಾ ಜನ ಬರ್ತಾರೆ, ಸಾಕಷ್ಟು ಜನ ಬರ್ತಾರೆ.
ತಾಯಿ ಕೋರ್ಕೊಂಡ್ರೆ ಸುಖ ಶಾಂತಿ ನೆಮ್ಮದಿ ಸಂಪತ್ತು ಆರೋಗ್ಯ ಆಗ್ಬೇಕವ. ಆ ವಿಚಾರ ಮಾಡ್ಕೊಂತ ಹರಕೆ ಮಾಡಿ ಬೇಡ್ಕೊಂಡು ಒಳ್ಳೇದಾಗುತ್ತೆ ತಾಯಿ.
ದೇವರ ದರ್ಶನ ಪಡೆದು ನಾವು ಹೊರಗಡೆ ಬಂದ್ವಿ. ತುಂಬಾ ಚೆನ್ನಾಗಾಯ್ತು ದೇವರ ದರ್ಶನ. ಹಾಗೆ ಇಲ್ಲೆಲ್ಲ ದೇವ್ರಿದೆ, ಆ ನಾಗರಕಟ್ಟೆ ಎಲ್ಲ ಇದೆ. ಇಲ್ಲೆಲ್ಲ ಕೈ ಮುಗ್ದು ಮುಂದಕ್ಕೆ ಹೋದ್ವಿ. ಮುಕ್ತಿನಾಗ ದೇವ್ರು, ಇಷ್ಟು ದೊಡ್ಡ ನಾಗರ ದೇವ್ರನ್ನ ನಾನ್ ನೋಡಿದ್ದು ಇದೇ ದೇವಸ್ಥಾನದಲ್ಲಿ. ತುಂಬಾ ಜನ ನಿಂತ್ ಬಿಟ್ಟಿದ್ದಾರೆ, ಹಾಗಾಗಿ ಸರಿಯಾಗಿ ವಿಡಿಯೋ ಮಾಡೋದಕ್ಕಾಗ್ಲಿಲ್ಲ. ಹ್ಮ್ ಅಂದ್ರೆ ನಾಗದೋಷ ಎಲ್ಲ ಇರತ್ತಲ್ವಾ, ಎಲ್ಲೂ ಪರಿಹಾರ ಆಗಿಲ್ಲ ಅಂತಂದ್ರುನು ಇಲ್ಲಿ ಪರಿಹಾರ ಆಗತ್ತೆ. ತುಂಬಾ ಜನ ಬಂದು ಇಲ್ಲಿ ಹ್ಮ್ ಪರಿಹಾರ ಮಾಡ್ಕೊಂಡು ಹೋಗ್ತಾರೆ. ಇವ್ರು ಯಾರು ಅಂತ ಗೊತ್ತಾಯ್ತಾ? ಲಕ್ಷಣ ಸೀರಿಯಲ್ ಅಲ್ಲಿ ಆಕ್ಟಿಂಗ್ ಮಾಡಿದ್ದಾರೆ, ಹೀರೋ ಅದ್ಕೆ ರೋಲ್ ಮಾಡಿದ್ದಾರೆ. ಹಾಗೆ ಮಯೂರಿ ಅಂತ ಒಂದು ಸೀರಿಯಲ್ ಮಾಡಿದ್ರು, ಇನ್ನ ನಂದಿನಿ ಅಂತ ಒಂದು ಸೀರಿಯಲ್ ಮಾಡಿದ್ರು. ತುಂಬಾ ಸೀರಿಯಲ್ ಅಲ್ಲಿ ಇವರು ಆಕ್ಟ್ ಮಾಡಿದ್ದಾರೆ. ಉದಯ ಟಿವಿ, colours kannada ಅಂತ. ಇವಾಗ ಇನ್ನ ಒಂದು ಸೀರಿಯಲ್ ಬರ್ತಾ ಇದೆ, ಎಷ್ಟು ಚಂದ ಮಾತಾಡಿದ್ರು ಅಂದ್ರೆ ನನ್ಗೆ ನಂಬೋದಕ್ಕೆ ಸಾಧ್ಯವಾಗ್ಲಿಲ್ಲ. ನಾನು ಗಾಡಿನ ಪಾರ್ಕಿಂಗ್ ಮಾಡಿ ಬರ್ತಾನೆ ನೋಡಿದ್ದೆ, ಆದ್ರೂನು ನನ್ಗೆ ಹೌದೋ ಅಲ್ವೋ ಅಂತ ಅನಿಸ್ತು. ಅಲ್ಲಿ ಮಾತಾಡ್ಸಿರ್ಲಿಲ್ಲ. ಇಲ್ಲಿ ನಾನ್ ಮಾತಾಡ್ಸ್ದೆ, ಹಾಗೆ ಸೆಲ್ಫಿ ಎಲ್ಲ ತಗೊಂಡೆ. ತುಂಬಾ ಖುಷಿ ಆಯ್ತು ಅವ್ರು ಸಿಕ್ಕಿದ್ ಮಾತ್ರ ನನ್ಗೆ. ನಾವಿವಾಗ ಬಳೆ ಪದ್ಮಾವತಿ ಅಮ್ಮನವರ ಮೂಲ ಸ್ಥಾನಕ್ಕೆ ಹೋಗ್ತಾ ಇದೀವಿ. ಮುಂಚೆ ಬಳೆ ಪದ್ಮಾವತಿ ಅಮ್ಮನವರ ದೇವಸ್ಥಾನ ಇಲ್ಲೇ ಇತ್ತು, ಇವಾಗ್ಲೂ ಇಲ್ಲೇ ಇದೆ ಮೂಲ ಸ್ಥಾನ. ಆದ್ರೆ ಅಲ್ಲಿ ಇವಾಗ ಪ್ರತಿಷ್ಠಾಪನೆ ಆಗಿರೋದು ಬಳೆ ಪದ್ಮಾವತಿ ಅಮ್ಮನವರ ದೇವಸ್ಥಾನ. ಇಲ್ಲಿ ಬಳೆ ಹರಕೆನೆ ತುಂಬಾ ಫೇಮಸ್ಸು. ಏನೇ ಕೇಳ್ಕೊಂಡ್ರುನು ಅಂದ್ರೆ ಬಳೆ ಹರಕೆ ಕೊಡ್ತೀವಿ, ನಮ್ಮ ಮನ್ಸಲ್ಲಿರುವಂತಹ ಆಸೆ ಆಕಾಂಕ್ಷೆಗಳು ಈಡೇರಿದ ನಂತರ ಅಂತ ತುಂಬಾ ಜನ ಭಕ್ತರು ಕೇಳ್ಕೊಂಡು ಹೋಗ್ತಾರೆ. ನಂತರ ಬಂದು ಬಳೆ ಕೊಟ್ಬಿಟ್ಟು ಹೋಗ್ತಾರೆ. ಇವಾಗಂತೂನು ಬ್ಯಾಂಗ್ಳೂರು, ಮೈಸೂರು ಹೊರ್ಗಡೆಯಿಂದೆಲ್ಲ ತುಂಬಾ ಜನ ಬರ್ತಾರೆ, ಸಿಕ್ಕಾಪಟ್ಟೆ ಜನ ಬರ್ತಾರೆ. ತುಂಬಾ ಅಂದ್ರೆ ತುಂಬಾನೇ ಪವರ್ಫುಲ್ ದೇವಸ್ಥಾನ. ಸಾಕಷ್ಟು ಜನರ ಜೀವನದಲ್ಲಿ ಒಂಥರ ಪವಾಡನೆ ನಡೆದಿದೆ ಅಂತಾನೆ ಹೇಳ್ಬಹುದು. ಇಲ್ಲೆಲ್ಲ ದೇವ್ರಿದೆ, ಅಲ್ಲಿ ಭೂತರಾಜ ದೇವ್ರಿದೆ. ಯಾರಾದ್ರೂ ಮಾಟ ಮಂತ್ರ ಎಲ್ಲ ಮಾಡಿ ಹೋಗಿ ಮಾಡಿ ಹಾಕಿದ್ದಿದ್ರೆ, ಅಹ್ ಯಾರಿಂದಾದ್ರೂನು ಕಷ್ಟ ಆಗ್ತಾ ಇದ್ರೆ ಅಲ್ಲಿ ಚೀಟಿ ಬರ್ದ್ಬಿಟ್ಟು ಹಾಕಿ ಹೋಗ್ತಾರೆ. ನಮ್ಮ ಕಷ್ಟ ಕಳೆದ ನಂತರ ನಾವು ಹರಕೆ ಕೊಡ್ತೀವಿ ಅಂತ ಅಲ್ಲಿ ಭೂತರಾಜ ದೇವ್ರಿದೆ ಅಲ್ವಾ, ಅಲ್ಲಿನೂ ಕೂಡ ಹರಸ್ಕೊಂಡ್ ಹೋಗ್ತಾರೆ. ಎಲ್ಲಾ ಕಡೆ ದೇವರ ದರ್ಶನ ತುಂಬಾ ಚೆನ್ನಾಗಿ ಆಯ್ತು. ಮತ್ತೆ ನಾವು ದೇವಸ್ಥಾನದ ಒಳಗಡೆ ಹೋಗಿ ನಂತರ ಊಟಕ್ಕೆ ಹೋದ್ವಿ. ಅಹ ಅನ್ನ ಪ್ರಸಾದ ತಿಂದು ಅಲ್ಲಿಂದ ಸೀದಾ ಹೊರಗಡೆ ಬಂದ್ವಿ. ಒಂದ್ ಗಂಟೆಯಿಂದನೇ ಊಟ ಶುರುವಾಗಿರತ್ತೆ. ಊಟ ಮುಗಿಸ್ಕೊಂಡ್ ಬಂದು ದೇವಸ್ಥಾನದಲ್ಲಿ ಒಂದು ಐದ್ ನಿಮಿಷ ಕೂತ್ ಹೋಗೋಣ ಅಂತ ಕೂತ್ಕೊಂಡಿದ್ವಿ. ಅಷ್ಟ್ರಲ್ಲಾಗ್ಲೇ ಸಬ್ಸ್ಕ್ರೈಬರ್ ಕೂಡ ಸಿಕ್ಕಿದ್ರು, ಭಟ್ಕಳದವ್ರು. ತುಂಬಾ ಖುಷಿ ಆಯ್ತು, ಅವ್ರು ಬಂದು ಮಾತಾಡ್ಸಿದ್ರು. ಹಾಗೆ ಒಂದ್ ಐದ್ ನಿಮಿಷ ಮಾತಾಡ್ಕೊಂಡು ಅಲ್ಲಿಂದ ನಾವು ಹೊರಟ್ವಿ. ಮತ್ತೆ ನೆಕ್ಸ್ಟ್ ಮಂತ್ ಬರ್ಬೇಕು, ನೋಡೋಣ ಯಾವಾಗ ಅಂತ. ಇಲ್ಲಿ ಬಂದ್ರೆ ಏನೋ ಒಂಥರ ನೆಮ್ಮದಿ ಮನ್ಸಿಗೆ.
ಊಟ ಎಲ್ಲ ಆಯ್ತು, ಗಂಟೆ ಒಂದು ಕಾಲು. ಬೇಗನೆ ಊಟಕ್ಕೆ ಕೊಡ್ತಾರೆ, ಹನ್ನೆರಡುವರೆಯಿಂದ ಸ್ಟಾರ್ಟ್ ಅಂತ ಅನ್ಸ್ತದಲ್ಲ.
ಹ್ಮ್ ಹ್ಮ್
ಹಾ, ಒಂದು ಕಾಲು. ಆರಾಮಾಗಿ ದೇವರ ದರ್ಶನ ಎಲ್ಲ ಕಡೆ ಮುಗಿಸ್ಕೊಂಡು ಇವಾಗ ಮನೆ ಕಡೆ ಹೊರಟ್ವಿ. ಹೋಗ್ತಾ ಒಂದು ಐಸ್ ಕ್ರೀಮ್ ತಿಂದು ಹೋಗ್ಬೇಕು. ಬರ್ತಾನೆ ಆಸೆ ಆಗಿತ್ತು, ಆದ್ರೆ ಮೊದ್ಲಿಗೆ ದೇವರ ದರ್ಶನ ಆಮೇಲೆ ಎಲ್ಲ ಅಂತ ಬಂದಿದ್ದೆ. ಇವಾಗ ನಾನು ಎಲ್ಲಿರಿ ಅದು ಮಾವಿನ ಗುಂಡಿ, ಮಾವಿನ ಗುಂಡಿ ಹತ್ರ ಗಾಡಿ ನಿಲ್ಲಿಸಿ ಒಂದು ಐಸ್ ಕ್ರೀಮ್ ತಗೊಂಡು ತಿಂದು ಹೋಗೋದೇ ಕೆಲಸ ಮನೆಗೆ.
ಮಾವಿನಗುಂಡಿ.
ನನ್ನ ಮನಸ್ಸಲ್ಲಿರುವಂತಹ ಆಸೆ ಆಕಾಂಕ್ಷೆ ಎಲ್ಲ ದೇವ್ರ ಹತ್ರ ಇಟ್ಟು ಬಂದಿದ್ದೀನಿ ಸ್ನೇಹಿತರೆ.
ಲಕ್ಕಿಲಿ ನಾವು ಹೋಗೋ ಟೈಮ್ಗೆ
ಸದ್ಯದಲ್ಲಿ ಒಂದು ಕೆಲಸ ದೇವ್ರೆ ಮಾಡಿಕೊಡು ನೀನು ಅದನ್ನ ಅಂತ ನೋಡುವ. ಮನುಷ್ಯ ಅಂದಮೇಲೆ ಹಾಗೆ ಅಲ್ವಾ,
ಮನುಷ್ಯ ಅಂದ್ರೆ ಆಸೆ, ಆಸೆ ಅಂದ್ರೆ ಮನುಷ್ಯ.
ಆಸೆ ಪಡೋದು ನಾವು, ಈಡೇರಿಸೋದು ದೇವರು.
ದೇವರು. ನಾವು ಎಷ್ಟೇ ಒಂದು ಕೆಲಸಕ್ಕೆ ಶ್ರಮ ಹಾಕಿದ್ರು ದೇವರ ಇಚ್ಛೆ ಇಲ್ಲದೆ ಏನೂ ಕೂಡ ಆಗೋದಿಲ್ಲ. ನಾನು ಇದನ್ನ ತುಂಬಾ ನಂಬ್ತೀನಿ ಸ್ನೇಹಿತರೆ. ಬಹಳಷ್ಟು ಜನ ಹೋಗ್ ಬನ್ನಿ ವಿದ್ಯಾ, ನಿಮ್ಗೆ ಒಳ್ಳೇದಾಗ್ಲಿ ಅಂತ ತುಂಬಾ ಜನ ಹೇಳ್ತಾ ಇದ್ರು. ನಾನು ಆವಾಗ್ಲೇ ಹೇಳ್ದೆ ಅಲ್ವಾ, ನಾವು ಇದು ಬರ್ತಾ ಇರೋದು ನಾಲ್ಕನೇ ಬಾರಿಗೆ. ಎಷ್ಟು ಸಾರಿ ವಿಡಿಯೋ ಮಾಡಿದ್ವಿ ಇಲ್ಲ ಅಂತ ಗೊತ್ತಿಲ್ಲ, ಆದ್ರೆ ಬಂದಿದೀವಿ. ತುಂಬಾ ಪವರ್ಫುಲ್ ದೇವಸ್ಥಾನ. ಇವತ್ತು ಸೆಲೆಬ್ರಿಟಿ ಕೂಡ ಮೀಟ್ ಆದ್ವಿ ನಾವು. ಈಗಾಗ್ಲೇ ನೀವು ನೋಡಿರ್ತೀರಿ, ಸಖತ್ ಖುಷಿ ಆಯ್ತು. ಎಷ್ಟು ಚಂದ ಮಾತಾಡಿದ್ರು ಅಂತಂದ್ರೆ ನಿಜ ನಂಬೋದಕ್ಕೆ ಸಾಧ್ಯ ಆಗ್ಲಿಲ್ಲ. ನಾನು ಮೊದ್ಲಿಗೆ ಮಾತಾಡ್ಸುವಾಗ ಸ್ವಲ್ಪ ಹಿಂದೆ ಮುಂದೆ ನೋಡ್ದೆ, ಅಂದ್ರೆ ಮಾತಾಡ್ತಾರೋ ಇಲ್ವೋ ಅಂತ. ಆಮೇಲೆ ಎಷ್ಟು ಚಂದ ಮಾತಾಡಿದ್ರು ಗೊತ್ತಾ ಅವರು, ತುಂಬಾ ಖುಷಿ ಆಯ್ತು. ಹ್ಮ್ ತುಂಬಾ ಸೀರಿಯಲ್ ಅಲ್ಲಿ ಅಂದ್ರೆ ಆಕ್ಟಿಂಗ್ ಮಾಡಿದ್ದಾರೆ, ನೀವು ನೋಡಿರ್ಬಹುದು.
ಯಾಕ್
ಲಕ್ಷಣ, ಮಯೂರಿ, ನಂದಿನಿ ಅಂತ ಒಂದು ಧಾರಾವಾಹಿಲಿ, ಆಮೇಲೆ ಭರ್ಜರಿ ಬ್ಯಾಚುಲರ್ಸ್ ಅಂತ ಆ ಪ್ರೋಗ್ರಾಮ್ ಅಲ್ಲೂ ಕೂಡ ಇದ್ರು. ಹೀಗೆ ತುಂಬಾ ಸೀರಿಯಲ್ಗಳಲ್ಲೆಲ್ಲ ಆಕ್ಟಿಂಗ್ ಮಾಡ್ತಾ ಇದ್ದಾರೆ. ಇವಾಗ ಲಕ್ಷ್ಮಿ ಟಿಫನ್ ರೂಮ್ ಅಂತ ಒಂದು ಸೀರಿಯಲ್ ಬರುತ್ತೆ ಸ್ಟಾರ್ ಸುವರ್ಣದಲ್ಲಿ, ಅಡ್ವರ್ಟೈಸ್ ಆಗ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಅದ್ರಲ್ಲಿನೂ ಕೂಡ ಆಕ್ಟಿಂಗ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರು. ಅವರನ್ನ ಮೀಟ್ ಆಗಿ ತುಂಬಾ ಖುಷಿ ಆಯ್ತು. ಹ್ಮ್ ಅಲ್ವಾ ರೀ, ಎಷ್ಟು ಚಂದ ಮಾತಾಡಿದ್ರು ಅಂದ್ರೆ ನನಗ್ ನಂಬೋದಕ್ಕೆ ಸಾಧ್ಯ ಆಗ್ಲಿಲ್ಲ, ಅಷ್ಟು ಚಂದ ಮಾತಾಡಿದ್ರು ಸ್ನೇಹಿತರೆ.
ಹ್ಞೂ ಲಕ್ ಫುಲ್ ಫ್ರೀ.
ಹೌದು, ಮೂಲತಃ ಮೈಸೂರವ್ರಂತ, ಅವ್ರು ಇರೋದು ಬ್ಯಾಂಗ್ಳೂರಂತೆ, ದೇವಸ್ಥಾನಕ್ಕೆ ಅಂತ ಬಂದಿದ್ದು ಅಂತ ಹೇಳಿದ್ರು. ಸಾಗರದಲ್ಲಿ ರೂಮ್ ಮಾಡ್ಕೊಂಡಿದ್ವಿ, ಇವತ್ತು ದೇವರ ದರ್ಶನಕ್ಕೆ ಬಂದಿದ್ವಿ ಅಂತ ಹೇಳಿದ್ರು. ಹ್ಮ್ ಹೌದು, ಅವ್ರ ಫುಲ್ ಫ್ಯಾಮಿಲಿ, ಅವ್ರ ತಮ್ಮ, ಅವ್ರ ಅಮ್ಮ, ಅವರಪ್ಪ ಎಲ್ಲ ಎಷ್ಟು ಒಳ್ಳೆಯವರು ಗೊತ್ತಾ ಅಂದ್ರೆ, ಅವ್ರ ತಮ್ಮ ಫೋಟೋನ ನಾನು ತಕ್ಕೊಡ್ತೀನಿ ಅಂತ ಫೋಟೋ ಎಲ್ಲ ತಕ್ಕೊಟ್ರು ನನ್ಗೆ.
ಅವರಮ್ಮ ಕೂಡ ಚಂದ ಮಾಡಿ ಮಾತಾಡಿದ್ರಲ್ಲ, ಖುಷಿ ಆಯ್ತು.
ಹಾ, ಖುಷಿ ಆಯ್ತು. ಏನಂದ್ರೆ ಇಲ್ಲಿ ಸ್ವಲ್ಪ ರಸ್ತೆ ಸರಿಯಾಗಿಲ್ಲ, ನನ್ನ ವಾಯ್ಸ್ ಎಷ್ಟು ಕೇಳಿಸ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ ನನ್ಗೆ, ಹೇಗ್ ಕೇಳಿಸ್ತಾ ಇದೆ ಅಂತ. ನಾನು ಗ್ಲಾಸ್ ಬೇರೆ ಏರ್ಸಿಲ್ಲ. ಇಲ್ಲಿ ಸ್ವಲ್ಪಕ್ಕೆ ಮಾತ್ರ ರೋಡು ಅಷ್ಟೊಂದು ಸರಿಯಾಗಿಲ್ಲ, ಆಮೇಲೆಲ್ಲ ರೋಡು ಚೆನ್ನಾಗಿ ಇದೆ.
ಗ್ಲಾಸ್ ಏರ್ಸ್ಲಿಲ್ಲ ಅಂದರೆ ಬಿಸಿಲಲ್ಲಿ ಗಾಡಿ ಇತ್ತಲ್ಲ, ಸ್ವಲ್ಪ ಬಿಸಿ ಆಗಿದೆ ಗಾಡಿ, ಸ್ವಲ್ಪ ಹೊರಗಿನ ಗಾಳಿ ಒಳಗೆ ಬರಲಿ ಅಂತ.
ಹಾ ಹೌದು ಹೌದು. ಹಾ, ವೀವರ್ಸ್ ಒಬ್ರು ನನಗೆ ಕೇಳ್ತಾ ಇದ್ರು, ನಿಮ್ ನಿಮ್ ಗಾಡಿಗೆ ಎ ಸಿ ಇದೆ ಅಲ್ವಾ ವಿದ್ಯಾ, ಎ ಸಿ ಹಾಕೊಂಡೋದ್ರೆ ನಿಮ್ಗೆ ಏನು ಆಗೋದಿಲ್ವಾ, ವಾಮಿಟಿಂಗ್ ಬಂದಾಗೆಲ್ಲ ಆಗೋದಿಲ್ವಾ ಅಂತ. ನನಗೆ ಖಾಲಿ ಹೊಟ್ಟೆನಲ್ಲಿ ಗಾಡಿ ಹತ್ತಿದ್ರೆ ಆಗೋದಿಲ್ಲ. ನಾನು ಉಲ್ಟಾ, ತುಂಬಾ ಜನ ಖಾಲಿ ಹೊಟ್ಟೆನಲ್ಲಿ ಬರ್ತಾರೆ, ನನಗೆ ಖಾಲಿ ಹೊಟ್ಟೆನಲ್ಲಿ ಗಾಡಿ ಹತ್ ಹತ್ತಿದ್ರೆ ಆಗೋದಿಲ್ಲ, ಏನಾದರೂ ತಿಂದಿರಬೇಕು, ಇಲ್ಲ ಅಂತಂದ್ರೆ ಹೊಟ್ಟೆ ಎಲ್ಲ ಒಂಥರ ತಳಿಸ್ತದಲ್ಲ.
ಹ್ಞೂ ಟಿಪ್ ಏನಂದರೆ, ಗಾಡಿ ಹೊಡೆಯುವಾಗ ಮೊಬೈಲು ಅಥವಾ ಆಚೆ ಈಚೆ ನೋಡಬಾರ್ದು, ರೋಡ್ ನೋಡ್ತಾ ಇರ್ಬೇಕು.
ಹ್ಮ್ ಹಾ, ಎಲ್ಲೂನು ನೋಡ್ಬಾರ್ದು.
ಹೋಗ್ರಿ ಅಣ್ಣ. ಹಾಂ, ರಸ್ತೆ ರಸ್ತೆ ಕಡೆ ಗಮನ ಕೊಟ್ಟರೆ ವಾಮಿಟ್ ಬರುವುದಿಲ್ಲ. ಹಿಂದ್ಗಡೆ ಬೇಕಾದ್ರೂ ಕೂತ್ಕೊಳ್ಳಿ, ರಸ್ತೆ ನೋಡ್ತಾ ಇರ್ಬೇಕು. ಅದು ಬಿಟ್ಟು ಮೊಬೈಲು ಅಥವಾ ಬೇರೆ ಏನಾದರೂ.
ಆಯ್ತು, ನೀವು ನಂಗೆ ಸರಿ ಕರ್ಕೊಂಡು ಹೋಗಿ, ರೋಡ್ ಸರಿ.
ಹಾಂ, ಏನು ಎಮ್ಮತ್ರಲ್ಲಿ ಹೋಗ್ತಿದ್ದೇನೆ ನಾನು?
ಅಲ್ಲ ರೀ, ನೀವು ಮೊಬೈಲ್ ನೋಡಿ ಆಮೇಲೆ.
ಏನು ಡ್ರೈವಿಂಗ್ ನೀನು ಮಾಡಂಗಾದ್ರೆ?
ಆಯ್ತು, ಡ್ರೈವಿಂಗ್ ಕಲಿಯುವ ಕಲಿಯುವ
ಇವಾಗ ಡೈರೆಕ್ಟ್ ಎಲ್ಲಿ?
ಮನೆಗೆ.
ಮನೆಗಲ್ಲ, ಮಾವಿನಗುಂಡಿ.
ಆಯ್ತು. ಯಪ್ಪ, ಎಷ್ಟು ಚಂದ ಇತ್ತಲ್ಲ ಇವತ್ತು. ಎಷ್ಟೊತ್ತು ಟೈಮ್ ಕಳೆದ್ವಿ ನಿಧಾನಕ್ಕೆ ಆರಾಮಾಗಿ ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು.
ನಾ ಹೋಗೋ ಟೈಮ್ ರಶ್ ಇರಲಿಲ್ಲ.
ಹಾ, ಹೇಳ್ಕೊಳ್ಳುವಷ್ಟು ರಶ್ ಇರ್ಲಿಲ್ಲ. ಒಮ್ಮೆ ನಾವು ಮಳೆಗಾಲ ಬಂದಿದ್ವಿ, ಅಲ್ಲಿ ಕ್ಯೂವಲ್ಲಿ ನಿಂತವರೆಲ್ಲ ಜಗಳ ಮಾಡ್ಕೊಳ್ತಾ ಇದ್ರು, ನಾನು ಮುಂದೆ ನಾನು ಮುಂದೆ. ಇವತ್ತು ಆ ಥರ ಎಲ್ಲ ಇರ್ಲಿಲ್ಲ, ಚೆನ್ನಾಗಿ. ಎಲ್ಲಿ ಹೇಳಿದ್ರಿ?
View point.
ಹ್ಮ್.
ಇಲ್ಲೊಂದು ವ್ಯೂ ಪಾಯಿಂಟ್ ಇದೆ. ನಮ್ಮ ಮನೆಯವರು ಇಳ್ಕೊಂಡು ಫೋಟೋ ಎಲ್ಲ ತಗೊಂಡು ವಿಡಿಯೋ ಮಾಡ್ಕೊಂಡ್ ಬಂದ್ರು. ನಾನು ಇಳ್ದಿಲ್ಲ, ತುಂಬಾ ಬಿಸಿಲಿತ್ತು. ಹಾಗೆ ಇಲ್ಲಿ ಚೆಕ್ ಪೋಸ್ಟ್ ಅಲ್ಲಿ ನಮ್ಗೆ ಒಂದು ಚೀಟಿ ಕೊಟ್ಟಿರ್ತಾರೆ, ಅದನ್ನ ನಾವು ಮತ್ತೆ ರಿಟರ್ನ್ ಬರುವಾಗ ಅವರಿಗೆ ಕೊಡ್ಬೇಕು, ಇಲ್ಲ ಅಂತಂದ್ರೆ ಹೊರ್ಗಡೆ ಬಿಡೋದಿಲ್ಲ. ಇವಾಗ ನಾವು ಮಾವಿನ ಗುಂಡಿ ಹತ್ತತ್ರ ಇದೀವಿ. ಸಾರಿ, ಜೋಗ ಇದು. ಪ್ರವಾಸಕ್ಕೆಲ್ಲ ಬಂದಿದ್ರಲ್ವಾ, ಎಲ್ಲ ಬಸ್ ನಿಂತಿತ್ತು. ತುಂಬಾ ಹೊತ್ತು ವೇಟ್ ಮಾಡಿದ್ವಿ, ಅವರು ಕಟ್ ಹೊಡಿತಾ ಇದ್ರು. ಹಾಗಾಗಿ ಇವಾಗ ನಾವು ಮಾವಿನ ಗುಂಡಿ ಹತ್ರ ಇದೀವಿ. ಒಂದು ಐಸ್ ಕ್ರೀಮ್ ತಿನ್ನೋಣ ಅಂತ ನನ್ಗನಿಸ್ತಾ ಇತ್ತು, ಹಾಗಾಗಿ ಒಂದು ಚೊಕೊಬಾರ್ ತಗೊಂಡಿದ್ದಾಯ್ತು. ಐಸ್ ಕ್ರೀಮ್ ತಿಂತ ತಿಂತ ಹಾಗೆ ಹೊರಟ್ವಿ ಅಲ್ಲಿಂದ. ಈ ರೂಟ್ ಅಲ್ಲಿ ಮಂಗಗಳು ಜಾಸ್ತಿ, ನಿಧಾನಕ್ಕೆ ಗಾಡಿನ ಓಡಿಸ್ಬೇಕು. ಇಲ್ಲಿ ಒಂದು ವ್ಯೂ ಪಾಯಿಂಟ್ ಇದೆ, ತುಂಬಾ ಚೆನ್ನಾಗಿದೆ. ನಮ್ಮನೆಯವ್ರು ಹೋಗ್ಬಿಟ್ಟು ವಿಡಿಯೋ ಎಲ್ಲ ಮಾಡ್ಕೊಂಡ್ ಬಂದ್ರು. ನನ್ ಗಾಡಿನಲ್ಲೇ ಕೂತಿದ್ದೀನಿ. ಸಾಮಾನ್ಯವಾಗಿ ಎಲ್ಲರೂ ಅಲ್ಲಿ ಸ್ಟಾಪ್ ಮಾಡ್ಬಿಟ್ಟು ವ್ಯೂ ಪಾಯಿಂಟ್ ಅನ್ನ ನೋಡ್ಬಿಟ್ಟೆ ಹೋಗ್ತಾರೆ. ಬರ್ತಾ ನಾನು ಜಾಸ್ತಿ ಏನು ವಿಡಿಯೋ ಮಾಡ್ಲಿಲ್ಲ. ಮತ್ತೆ.
ಗಂಟೆ ಮೂರು ಕಾಲು, ಇವಾಗ ತಾನೇ ಮನೆಗೆ ಬಂದೆ ಸ್ನೇಹಿತರೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.